ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ಈಗ ನಾನು ಒಂದು ಆಕೃತಿಯನ್ನು ಬರೀತೇನೆ. ಆ ಆಕೃತಿಯ ಅಳತೆಗಳನ್ನು ನೋಡ್ತಾ ಹೋಗಿ. ಒಂದು ಆಕೃತಿ, ಮೊದಲನೇ ಆಕೃತಿ ಹೀಗೆ ಬರೀತಾ ಇದ್ದೇನೆ. ಇದು ಇಲ್ಲಿಂದ ಇಲ್ಲಿಗೆ 25 ಸೆಂಟಿಮೀಟರ್ ಇದೆ. ಹೀಗೆ 15 ಸೆಂಟಿಮೀಟ್ರು. ಈ ಒಂದು ಬದಿ 15 ಸೆಂಟಿಮೀಟ್ರು. ಈ ಬದಿ 25 ಸೆಂಟಿಮೀಟರ್. ಎಷ್ಟು ಶೃಂಗಗಳಿದೆ ಅದರಲ್ಲಿ?
ನಾಲ್ಕು ಶೃಂಗಗಳು.
ಪುನೀತಾ, ಇದಕ್ಕೆ ಏನ್ ಕೊಡೋಣ? ಬಿ. ಈ ಶೃಂಗಗೆ ಈ ಶೃಂಗಗೆ ಡಿ ಅಂತ ಹೇಳೋಣ.
ಸಿ.
ಈ ಎ ಬಿ ಈ ಬದಿಗಳಿದಾವೆ, ಬದಿಗಳಿಗೆ ಏನಂತೀವಿ ನಾವು ಪುನೀತ್?
ಬಾಹು.
ಬಾಹು ಅಥವಾ ಭುಜ ಅಂತ ಹೇಳ್ತೀವಿ. ಇದು ಎಷ್ಟು ಉದ್ದ ಇತ್ತು ಈ ಭುಜ, ಈ ಬಾಹು?
25 ಸೆಂಟಿಮೀಟರ್.
ಪುನೀತ್ ಒಬ್ನೇ ಹೇಳ್ತಾನೆ. ಇದೆಷ್ಟಿತ್ತಪ್ಪ?
15 ಸೆಂಟಿಮೀಟರ್.
ಪುನೀತ್ ಒಬ್ನೇ ಹೇಳ್ತಾನೆ, ಆಯ್ತಾ? ಸಿ ಡಿ ಬಾಹು ಎಷ್ಟು ಬಂತು?
25 ಸೆಂಟಿಮೀಟರ್.
25 ಸೆಂಟಿಮೀಟರ್ ಬರುತ್ತೆ. ಬಿ ಸಿ ಬಾಹು?
15 ಸೆಂಟಿಮೀಟರ್.
15 ಸೆಂಟಿಮೀಟರ್ ಇದೆಯಪ್ಪ, ಆಯ್ತಾ? ಓಕೆ ಸರ್, ಇನ್ನೊಂದು ಆಕೃತಿಯನ್ನು ನಾನು ಇಲ್ಲಿ ತೆಗೆದುಕೊಳ್ತಾ ಇದ್ದೇನೆ. ಕೂತ್ಕೊಳ್ಳಪ್ಪ. ಈ ಉದಾಹರಣೆಗೆ ಆ ಆಕೃತಿಯ ಒಂದು ಬಾಹು ಏನಿದೆ, ಒಂದು ಬಾಹು 20 ಸೆಂಟಿಮೀಟರ್ ಇದೆ. ಇದನ್ನ ಪಿ ಅಂತ ಕರಿತಾನೆ. ಈ ಒಂದು ಶೃಂಗವನ್ನ ಕ್ಯೂ ಅಂತ ಕರಿತಾನೆ. ಅಂತ್ಯ ಬಿಂದುವನ್ನ ಎಷ್ಟು? 20 ಇದೆಯಲ್ಲ? ಈಗ ಈ ಪಿ ಇಂದ ಮತ್ತೊಂದು ರೇಖಾಖಂಡವನ್ನ ಎಳಿತಾ ಇದ್ದಾನೆ. ಆ ರೇಖಾಖಂಡ ಉದ್ದ ಎಷ್ಟಿದೆ ಕಾಣಿಸ್ತಾ ಇದೆಯಾ? 20 ಸೆಂಟಿಮೀಟರ್ ಇದೆ. ಹಾಗೆ ಕ್ಯೂ ಇಂದ ಒಂದು ರೇಖಾಖಂಡವನ್ನ ಎಳಿತಾ ಇದ್ದಾನೆ. ಹೇಗಿದೆ ರೇಖಾಖಂಡ? ನೇರ ಇದೆಯಾ, ಬಾಗಿದೆಯಾ? ನೇರ ಇದೆಯಾ, ಬಾಗಿದೆಯಾ ಈ ರೇಖಾಖಂಡ?
ಸ್ಟ್ರೈಟ್ ಇದೆ.
ನೇರವಾಗಿದೆ, ಆಯ್ತಾ? ಅದು 20 ಸೆಂಟಿಮೀಟರ್. ಎಷ್ಟು ನೇರ ಅಂದ್ರೆ ಎಷ್ಟು ಡಿಗ್ರಿ?
90
90 ಡಿಗ್ರಿ. ಹೌದಪ್ಪ. ಸೊ ಹಾಗೆ ಈಗ ಮತ್ತೊಂದು ಈಗ ಹೇಳ್ತೇನೆ. ಈ ಶೃಂಗಕ್ಕೆ ಅಂತ ಹೆಸರು ಕೊಡೋಣ?
ಆರ್.
ಆರ್ ಅಂತೇಳಿ. ಈ ಶೃಂಗಕ್ಕೆ ಎಸ್ ಅಂತ ಹೆಸರು ಕೊಡೋಣ. ಈ ಬಾಹು ಎಷ್ಟಿತ್ತು? 20 ಸೆಂಟಿಮೀಟರ್ ಇದೆ. ಪಿ ಎಸ್ ಬಾಹು 20 ಸೆಂಟಿಮೀಟರ್ ತೆಗೆದುಕೊಂಡೆ. ಆರ್ ಎಸ್ 20 ಇತ್ತು, ನೋಡಿದ್ರ?
20.
ಈ ಕ್ಯೂ ಆರ್ 20 ಸೆಂಟಿಮೀಟರ್ ಇದೆ.
20 ಸೆಂಟಿಮೀಟರ್.
ಸೊ ಎರಡು ಆಕೃತಿಗಳು ಈಗ ನಿಮಗೆ ಬೋರ್ಡ್ ಮೇಲೆ ಕಾಣಿಸ್ತಾ ಇದಾವೆ. ಈ ಮೊದಲನೇ ಆಕೃತಿಯಲ್ಲಿ ಎಷ್ಟು ಬಾಹುಗಳಿದಾವೆ? ನಾಲ್ಕು ಬಾಹುಗಳಿದಾವೆ. ಸೊ ನಾಲ್ಕು ಭುಜಗಳಿದಾವೆ. ಸೊ ಇದರಲ್ಲಿ ಎಷ್ಟು ಬಾಹುಗಳಿದಾವೆ? ನಾಲ್ಕು ಬಾಹು, ನಾಲ್ಕು ಭುಜಗಳಿದಾವೆ. ಸೊ ಇದರಲ್ಲೂ ನಾಲ್ಕು ಭುಜ, ಇದರಲ್ಲೂ ನಾಲ್ಕು ಭುಜ, ಹೌದಲ್ಲಮ್ಮ? ಹೀಗೆ ನಾಲ್ಕು ಭುಜವನ್ನ ಹೊಂದಿದ ಆಕೃತಿಯನ್ನ ಪವಿತ್ರ ಏನಂತ ಕರಿತವೆ?
ಚೌಕ.
ಚೌಕ ಅಂತ ಕರಿತೀರಮ್ಮ. ನಾಲ್ಕು ಭುಜಗಳು. ಮೊದಲ ಪ್ರಥಮ ಸ್ಥಾನ ಅನ್ನಕ್ಕೆ ಏನಂತಾರೆ?
ಫಸ್ಟ್ ಪ್ರೈಸ್ ಅನ್ನಕ್ಕೆ ಪ್ರಥಮ ಸ್ಥಾನ, ಸೆಕೆಂಡ್ ಪ್ರೈಸ್ ದ್ವಿತೀಯ ಸ್ಥಾನ, ಥರ್ಡ್ ಪ್ರೈಸ್ ತೃತೀಯ, ನಾಲ್ಕನೇ ಸ್ಥಾನ ಚತುರ್ಥಿ ಸ್ಥಾನ ಅಂತೀವಿ.
ದ್ವಿತೀಯ. ತೃತೀಯ. ಚತುರ್ಥಿ.
ನಾಲ್ಕು ಭುಜಗಳಿದಾವೆ. ನಾಲ್ಕಕ್ಕೆ ಚತುರ್ ಅಂತ ಹೇಳ್ತಾರೆ, ಆಯ್ತಾ? ನಾಲ್ಕು ಭುಜಗಳನ್ನ ಈ ಎರಡು ಆಕೃತಿಗಳು ಹೊಂದಿರೋದ್ರಿಂದ ಇವಕ್ಕೆ ಹ್ಞೂನಮ್ಮ, ಇವುಗಳನ್ನ ನಾವು ಚತುರ್ಭುಜಗಳು ಅಂತ ಹೇಳ್ತೇವೆ.
ಚತುರ್ಭುಜ.
ಏನ್ ಚತುರ್ಭುಜಗಳು ಅಂದ್ರೆ ಪವಿತ್ರ?
ಸರ್, ನಾಲ್ಕು ಬಾಹು.
ಹೌದು, ಅದೇ ಹೇಳ್ತಾ ಇದೆ, ಚತುರ್ಭುಜ. ನಾಲ್ಕು ಭುಜವನ್ನ ಒಂದು ಎಲ್ಲಾದ್ರಲ್ಲೂ ಎರಡು ಆಕೃತಿಗಳಲ್ಲೂ ನಾಲ್ಕು ನಾಲ್ಕು ಭುಜಗಳಿದಾವಮ್ಮ. ಹಾಗಾಗಿ ಇವಕ್ಕೆ ಚತುರ್ಭುಜ ಅಂತ ಕರೀತಾರೆ. ಸೊ ಕೂತ್ಕೊಳ್ಳಮ್ಮ. ಲಿಖಿತ, ಈ ಎರಡೂ ಚತುರ್ಭುಜಗಳು ಒಂದೇನಾ ಅಥವಾ ಬೇರೆ ಬೇರೆನಾ? ಎರಡು ಬೇರೆ ಬೇರೆ. ಈ ಚತುರ್ಭುಜ ಹೇಗಿದೆ ಪುಟ?
ಸರ್, ಇದು ಆಯತ.
ಇದಕ್ಕೆ ಏನಂತೀರಾ?
ಆಯತ.
ಇದಕ್ಕೆ ಆಯತ ಅಂತ ಕರೀತಾರ.
ಆಯತ.
ಆಯತಮ್ಮ, ಆಯತ ಅಂದ್ರೆ ಹೇಗಿರುತ್ತೆ ಅಂತ ಹೇಳ್ತೀಯಾ?
ಅಭಿಮುಖ ಬಾಹು ಮಾತ್ರ ಸಮ.
ಎಷ್ಟು ಭುಜಗಳಿರ್ತವೆ, ಎಷ್ಟು ಬಾಹುಗಳಿರ್ತವೆ?
ನಾಲ್ಕು.
ನಾಲ್ಕು ಭುಜಗಳು, ನಾಲ್ಕು ಬಾಹು ಇರ್ತವೆ. ಹೇಗಿರ್ತಾವಮ್ಮ ನಾಲ್ಕು ಬಾಹು?
ಅಭಿಮುಖ ಬಾಹು ಮಾತ್ರ.
ಹೌದಮ್ಮ, ಇದರಲ್ಲಿ ಅಭಿಮುಖ ಬಾಹುಗಳು ಹೇಗಿರ್ತಾವಂತೆ?
ಸಮವಾಗಿ.
ಹೌದು, ಅಭಿಮುಖ ಬಾಹು ಸಮವಾಗಿ ಇರ್ತವೆ. ಅಭಿಮುಖ ಬಾಹುಗಳು ಮಾತ್ರ ಸಮ ಇರ್ತವೆ. ನೋಡಿ, ಎ ಬಿಗೆ
DC.
BC ಅಭಿಮುಖ ಬಾಹು ಎರಡು ಸಮ ಇದೆ. BCಗೆ AD ಎದುರು ಬದುರಾಗಿದ್ದಾವೆ. ಇವೆರಡು ಕೂಡ ಸಮವಾಗಿದ್ದಾವೆ, ಹೌದಲ್ಲಮ್ಮ? ಮತ್ತೆ ಇದು ಬರೀ ಬಾಹುಗಳ ಅಳತೆ ಮಾತ್ರ ಇರ್ತಾನೆ, ಮತ್ತೇನಿರುತ್ತೆ?
ಕೋನ.
ಕೋನಗಳು. ಎಷ್ಟು ಕೋನಗಳಿದಾವೆ? ನಾಲ್ಕು ಕೋನ. ಒಂದು ಕೋನ ಎ ಎಂತ ಕೋನ ಆಗಿದೆಯಮ್ಮ? ಅವಳು ಹೇಳ್ತಾಳೆ. ಕೋನ ಬಿ ಒಬ್ಳೆ ಹೇಳ್ತಾಳೆ ಪವಿತ್ರ.
ಲಂಬಕೋನ.
ಕೋನ ಡಿ
ಲಂಬಕೋನ. ಲಂಬಕೋನ.
ಅಂದ್ರೆ ಎಷ್ಟು ಡಿಗ್ರಿ ಇರುತ್ತಮ್ಮ?
90 ಡಿಗ್ರಿ.
ಕೋನ ಸಿ 90 ಡಿಗ್ರಿ ಇರುತ್ತೆ, ಹೌದಲ್ಲಮ್ಮ?
90.
ಸೊ ಅಂದ್ರೆ ನಾಲ್ಕು ಕೋನಗಳಿರ್ತವೆ. ನಾಲ್ಕು ಕೋನಗಳು ಹೇಗಿರ್ತಾವಮ್ಮ?
90 ಡಿಗ್ರಿ.
90 ಡಿಗ್ರಿ. ಅಂದ್ರೆ ಅದಕ್ಕೆ ಎಂತ ಕೋನ ಅಂತ ಕರಿತೀವಿ? ಲಂಬ ಕೋನ ಅಂತ ಕರೀತಾರೆ, ಹೌದಲ್ಲಮ್ಮ? ಸೊ ಇದು ಮೊದಲನೇ ಆಕೃತಿ ಆಯ್ತು. ಈಗ ಎರಡನೇ ಆಕೃತಿಗೆ ಬರೋಣಂತೆ. ಮಹಾಲಕ್ಷ್ಮಿ, ಎರಡನೇ ಆಕೃತಿ ಅಮ್ಮ, ಎಷ್ಟು ಭುಜಗಳಿದಾವಮ್ಮ ಅದರಲ್ಲಿ?
ನಾಲ್ಕು.
ನಾಲ್ಕು ಭುಜ ಇದೆ. ಈ ಆಕೃತಿಯು ಕೂಡ
ನಾಲ್ಕು.
ಏನಂತಾರೆ? ನಾಲ್ಕು ಭುಜವನ್ನು ಹೊಂದಿದ ಆಕೃತಿ. ಚತುರ್ಭುಜ ಅಂತ ಹೇಳ್ತಾರೆ. ಈ ಚತುರ್ಭುಜದಲ್ಲಿ ಏನ್ ವಿಶೇಷತೆ ಇದೆ? ಇದು ಆಯತವೇ? ಇದು ಆಯತವೇ? ಅಲ್ಲ, ಇದು ಆಯತ ಅನ್ನಲ್ಲ. ಯಾಕೆ ಆಯತ ಅನ್ನಲ್ಲ ಅದನ್ನ?
ಎಲ್ಲ ಬಾಹುಗಳು ಸಮವಾಗಿರುತ್ತೆ. ಆಯತದ ಎಲ್ಲ ಬಾಹು ಆಯತದಲ್ಲಿ ಅಭಿಮುಖ ಬಾಹು ಮಾತ್ರ ಸಮ ಇರ್ತದೆ.
ಒಂದ್ ನಿಮಿಷ, ಹೇಳ್ತವೆ. ಸಮ ಇರ್ತವೆ. ಇದರಲ್ಲಿ ಎಲ್ಲಾ ಬಾಹುಗಳು ಸಮ ಇದಾವಮ್ಮ.
ಎಲ್ಲ ಬಾಹುಗಳು ಸಮ.
ನೋಡಿ, PQ 20 centimetre, QR 20 centimetre, RS 20 centimetre, PS ಕೂಡ 20 ಸೆಂಟಿಮೀಟರ್. ಎಲ್ಲಾ ಬಾಹುಗಳು ಸಮ ಇದಾವೆ. ಎಲ್ಲಾ ಬಾಹುಗಳು ಸಮವಾಗಿದ್ರೆ ಏನಂತಾರೆ ಅದಕ್ಕೆ?
ಚೌಕ.
ಚೌಕ ಅಂತಾರಂತೆ, ಹೌದಾ ವೈಪಿ? ಹೌದಪ್ಪ, ಇದಕ್ಕೆ ಚೌಕ ಅಂತಾರೆ. ಇನ್ನೇನ ಹೇಳ್ದಲ್ಲ ಇವಾಗ?
ವರ್ಗ.
ಹೌದು, ಇದಕ್ಕೆ ಮತ್ತೊಂದು ಹೆಸರಿದೆ, ವರ್ಗ, ಸ್ಕ್ವೇರ್ ಅಂತ ಹೇಳ್ತಾರೆ. ಇಂಗ್ಲಿಷಲ್ಲಿ ಸ್ಕ್ವೇರ್ ಅಂತ ಹೇಳ್ತೀವಿ. ಚೌಕಾಕಾರವಾಗಿದೆ, ವರ್ಗಾಕಾರವಾಗಿದೆ ಅಂತೀವಿ. ಅಂದ್ರೆ ಚೌಕ ಅಂದ್ರೆ ಅದ್ರ ಲಕ್ಷಣಗಳು ಹೇಗಿರುತ್ತೆ?
ಸರ್.
ಇದು ನಾಲ್ಕು ಬಾಹು ಸಮ ಇರುತ್ತೆ.
ಹೌದು, ಇದ್ರಾಗಿರೋ ನಾಲ್ಕು ಬಾಹುಗಳೇನಿದಾವೆ, ನಾಲ್ಕು ಬಾಹುಗಳು ಕೂಡ ಸಮವಾಗಿರ್ತವೆ.
ಸಮ. ಸಮ.
ಹೌದಮ್ಮ, ವೆರಿ ಗುಡ್. ಶ್ರೀರಾಮ್ ಕೂತ್ಕೊಳ್ಳಮ್ಮ. ನಂತರ ಈಗ ವೈಪಿ ಬಾಹುಗಳದೇನೆ ಹೇಳ್ಬಿಟ್ಲು, ಮತ್ತೇನಾದ್ರು ಅಂಶ ಕೋನಗಳಿರ್ತಾವೆ.
ಕೋನ.
ಕೋನ ಪಿ ನೋಡಮ್ಮ, ಎಂತ ಕೋನ ಆಗಿದೆ?
ಲಂಬ ಕೋನ.
ಅಂದ್ರೆ ಹೆಂಗ್ ಹೇಳ್ತೀಯ ಲಂಬ ಕೋನ ಅಂತ?
90 ಡಿಗ್ರಿ.
ಸ್ಟ್ರೈಟ್ ಇದೆ, ಪೂರ್ತಿ ನೇರ ಇದೆ ಅಂದ್ರೆ ಅದು 90 ಡಿಗ್ರಿ ಇರುತ್ತೆ. ಕೋನ ಪಿ 90 ಡಿಗ್ರಿ. ಕೋನ ಕ್ಯೂ ನೋಡೆ, ಇದು ಕೂಡ 90 ಡಿಗ್ರಿ ಇದೆ.
90 ಡಿಗ್ರಿ.
ಕೋನ ಆರ್ 90 ಡಿಗ್ರಿ.
90 ಡಿಗ್ರಿ.
ಕೋನ ಎಸ್ 90 ಡಿಗ್ರಿ.
90
ಅಂದ್ರೆ ನಾಲ್ಕು ಕೋನದ್ದು ನಾಲ್ಕು ಕೋನಗಳು ಸಮ.
ಸಮ.
ಎಂತ ಕೋನ ಆಗಿದಾವೆ?
ಲಂಬ
ಲಂಬ ಕೋನ ಆಗಿದಾವೆ. ಹೌದಮ್ಮ, ನಾಲ್ಕು ಕೋನಗಳು ಇದ್ದು ನಾಲ್ಕು ಕೋನಗಳು ಕೂಡ ಲಂಬ ಕೋನಗಳಾಗಿದಾವೆ. ವೆರಿ ಗುಡ್ ಅಮ್ಮ, ಸಿರಾಮ್ ಕೂತ್ಕೊಳ್ಳಮ್ಮ. ಸೊ ಈ ಆಯತಕ್ಕೂ ಚೌಕಕ್ಕೂ ಏನ್ ವ್ಯತ್ಯಾಸ?
ಅಭಿಮುಖ ಆಯತದಲ್ಲಿ ಸಹ ಅಭಿಮುಖ ಬಾಹು ಮಾತ್ರ ಸಮ ಇರುತ್ತೆ. ಇದು ನಾಲ್ಕು ಬಾಹು ಸಮ ಇರುತ್ತೆ.
ಎಲ್ಲ ಬಾಹು ಸಮ ಇರ್ತವೆ, ಅಷ್ಟೇ ವ್ಯತ್ಯಾಸ ಅಂತ ಅನಿಸ್ತಾ ಇದೆ, ಹೌದಲ್ಲ? ಹಾ, ಎಸ್, ಓಕೆ ನಮ್ಮ. ಸರಿ ಅಮ್ಮ, ನೀನು ಹೇಳ್ತಾರೆ ಸರ್, ಇದರಲ್ಲಿ ಅಭಿಮುಖ ಬಾಹುಗಳು ಮಾತ್ರ ಸಮ ಇರ್ತವೆ, ಚೌಕದಲ್ಲಿ ಎಲ್ಲಾ ಬಾಹುಗಳು ಸಮ ಇರ್ತವೆ. ಓಕೆ, ಸೊ ಈಗ ನೀವು ಹಿಂದಿನ ತರಗತಿಯಲ್ಲಿ ಆಯತವನ್ನ ರಚನೆ ಮಾಡಿದ್ರಿ, ಹೌದಾ? ಆಯತ ರಚನೆ ಮಾಡಕ್ಕೆ ಏನ್ ಕೊಡ್ತಾರೆ?
ಇದು
ಏನ್ ಮಾಹಿತಿ ಕೊಡ್ತಾರೆ ನಿಮಗೆ ಒಂದು ಆಯತ ರಚನೆ ಮಾಡಕ್ಕೆ?
ಇದು
ಏನ್ ಕೊಡ್ತಾರೆ? ಅಳತೆ ಕೊಡ್ತಿದ್ರಲ್ವಾ? ಯಾವ್ದ್ರ ಅಳತೆ ಕೊಡ್ತಾ ಇದ್ರು?
ಸ
ಶೃಂಗದ ಅಳತೆ ಕೊಡ್ತಿದ್ರ, ಬಾಹುಗಳದ?
ಬಾಹು.
ಬಾಹು. ಎಷ್ಟು ಬಾಹುಗಳ ಅಳತೆ ಕೊಡ್ತಿದ್ರು?
ಎರಡು ಬಾಹು.
ಕೋನದ ಅಳತೆ ಕೊಡ್ತಿದ್ರಾ?
ಇಲ್ಲ.
ಯಾಕೆ ಕೊಡ್ತಿರ್ಲಿಲ್ಲ?
ಸರ್, ನಾವು ಕಂಡುಹಿಡಿಯಕ್ಕೆ ಕೇಳೋರು.
ಕೋನದ ಅಳತೆ ಕಂಡುಹಿಡಿಯಕ್ಕೆ ಹೇಳ್ತಿದ್ರ? ಆಯತದಲ್ಲಿರುವ ಎಲ್ಲಾ ಕೋನಗಳು ಎಂತ ಕೋನ ಇರ್ತವೆ? ಲಂಬ ಕೋನ. ಆ ಸತ್ಯ ನಿನಗೆ ಗೊತ್ತಿದ್ಮೇಲೆ ಮತ್ತೆ ಮಾಡ ಕೋನಗಳ ಅಳತೆ ಕೊಡ್ಬೇಕು ನಿನಗೆ, ಹೌದಲ್ವಾ? ಸೊ ಎಷ್ಟು ಬಾಹುಗಳ ಅಳತೆ, ಎರಡು ಬಾಹುಗಳ ಅಳತೆ ಕೊಡ್ತಿದ್ರು. ಇರೋದು ಎಷ್ಟು ಬಾಹು?
ನಾಲ್ಕು.
ಎರಡು ಬಾಹು ಮಾತ್ರ ಕೊಡ್ತಿದ್ರಲ್ಲ.
ಆಮೇಲೆ
ಎಸ್, ಎರಡು ಬಾಹುಗಳ ಅಳತೆ ಗೊತ್ತಾದ್ರೆ ಸಾಕು, ಇನ್ನೆರಡು ಬಾಹುಗಳ ಅಳತೆ ನಮಗೆ ಗೊತ್ತಾಗುತ್ತೆ, ಹೌದಲ್ಲ ನಯನ? ಎಸ್, ಸೊ ಹಾಗಾಗಿ ನೀವು ಎರಡು ಬಾಹುಗಳ ಅಳತೆ ಮಾತ್ರ ಕೊಡ್ತಾ ಇದ್ರು. ಸೊ ನಾವು ಎರಡು ಬಾಹುಗಳನ್ನ ಅಳತೆ ತೆಗೆದುಕೊಂಡು ನಾವು ಹಿಂದಿನ ತರಗತಿಯಲ್ಲಿ ಆಯತವನ್ನು ರಚನೆ ಮಾಡಿದ್ದೇವೆ. ಈಗ ನಮಗೆ ಚೌಕವನ್ನ ರಚನೆ ಮಾಡೋದಕ್ಕೆ ಹೇಳ್ತಾರಮ್ಮ, ಚೌಕವನ್ನ ರಚನೆ ಮಾಡೋಕೆ ಹೇಳ್ತಾರೆ. ಸೊ ಚೌಕ ರಚನೆ ಮಾಡೋಕೆ ನಮ್ಗೆ ಏನ್ ಬೇಕು? ಏನ್ ಮಾಹಿತಿ ಬೇಕಾಗುತ್ತೆ? ಏನ್ ಮಾಹಿತಿ ಕೊಟ್ರೆ ನೀನ್ ಚೌಕ ರಚಿಸಬಲ್ಲ?
ಒಂದು ಬಾವಿನ ಅಳತೆ ಕೊಟ್ರೆ.
ಬಾಹುವಿನ ಅಳತೆ ಕೊಡ್ಬೇಕು. ಎಷ್ಟು ಬಾಹು ಇರ್ತಾವ ಅದರಲ್ಲಿ?
ನಾಲ್ಕು.
ನಾಲ್ಕು ಬಾಹು. ಅವ್ರಿಗೆ ಎಷ್ಟು ಬಾಹುವಿನ ಅಳತೆ ಬೇಕು? ಒಂದ್ ಗೊತ್ತಾರ ಸಾಕ?
Yes sir.
ಹೆಂಗೆ ಪ್ರೀತ? ಒಂದ್
ಎಲ್ಲ ಬಾಹುಗಳು ಸಮ.
ಎಷ್ಟ್ ಚೌಕದಲ್ಲಿ ಎಲ್ಲಾ ಬಾಹು ಅಳತೆ ಸಮ ಇರ್ತವೆ ರಮ್ಯಾ. ನಂಗೆ ಒಂದು ಬಾಹುವಿನ ಅಳತೆ ಗೊತ್ತಾದ್ರೆ ಸಾಕು, ಇನ್ನು ಉಳಿದ ಬಾಹುಗಳು ಕೂಡ ಅದರಷ್ಟೇ ಇರ್ತವೆ, ಹೌದಲ್ಲ ನಮ್ಮ? ಎಷ್ಟ್ ನಿಂಗೆ ಒಂದು ಬಾಹುವಿನ ಅಳತೆ ಕೊಡ್ತಾರೆ. ಮತ್ತೇನಾದ್ರು ಕೊಡ್ಬೇಕಾ?
ಬೇಡ.
ಇನ್ನೇನ್ ಇರ್ತದೆ ಅಲ್ಲಿ?
ಸರ್, ಕೋನ.
ಕೋನಗಳಿರ್ತವೆ. ಕೋನಗಳು ಎಂತ ಕೋನ? ಎಷ್ಟು ಕೋನ ಇರ್ತವೆ?
ನಾಲ್ಕು ಕೋನ.
ನಾಲ್ಕು ಕೋನಗಳು ಎಂತ ಕೋನ ಆಗಿರ್ತವೆ? ಲಂಬ ಕೋನ ಆಗಿರ್ತವೆ. ಸೊ ಹಾಗಾಗಿ ಕೋನದ ಅಳತೆ ಕೂಡ ಅವಶ್ಯಕತೆ ಇದೆಯಾ?
ಬೇಡ ಸರ್.
ಬೇಡ ಅಲ್ಲ? ಎಸ್, ಓಕೆ. ಸೊ ಈಗ ನಿಮಗೆ ಉದಾಹರಣೆಗೆ ಚತುರ್ಭುಜವಾದಂತಹ ಒಂದು ಚೌಕ, ಒಂದು ವರ್ಗ. ಈ ಉದಾಹರಣೆಗೆ ಹೇಗೆಂದ್ರೆ 6 ಸೆಂಟಿಮೀಟರ್ ಬಾಹುವನ್ನು ಹೊಂದಿರುವ 6 ಸೆಂಟಿಮೀಟರ್ ಬಾಹುವನ್ನು, ಆ ಬಾಹುವಿನ ಹೆಸರು ಕೊಟ್ಬಿಡ್ತಾರೆ. AB is equal to 6 centimetre ಬಾಹುವನ್ನು ಹೊಂದಿರುವ ಚೌಕ ಅಥವಾ ವರ್ಗ ABCD ರಚಿಸಿ ಅಂತ ಹೇಳ್ತಾರೆ. ಚೌಕ ABCDಯನ್ನ ರಚಿಸಿರಿ ಅಂತ ಹೇಳ್ತಾರೆ. ರಚಿಸೋಣವೇ ರಮ್ಯಾ? ರಮ್ಯಾ, ಈಗ ಒಂದು ಆಯತವನ್ನು, ಒಂದು ಚೌಕವನ್ನು ರಚನೆ ಮಾಡ್ಬೇಕಂತೆ. ಶುರು ಮಾಡೋಣ? ನಿಮಗೆ ಆಯತ ಅಥವಾ ಚೌಕ ಯಾವುದೇ ಆಗಿರಲಿ, ರಚನೆ ಮಾಡ್ಬೇಕಾದ್ರೆ ಫಸ್ಟ್ ಏನ್ ಮಾಡ್ಬೇಕು?
ಬ್ಲೂ.
ಒಂದು ಬ್ಲೂ ಪ್ರಿಂಟ್ ಹಾಕಬೇಕು, ಒಂದು ಕರಡು ಚಿತ್ರವನ್ನ ಬರ್ಕೋಬೇಕು. ಯಾಕೆ ಅಂದ್ರೆ ನೀನ್ ಮುಂದೆ ಮಾಡೋ ರಚನೆಗೆ ಇದು ನಿನಗೆ ಮಾರ್ಗದರ್ಶನ ನೀಡುತ್ತೆ. ನೆಕ್ಸ್ಟ್ ಏನ್ ಮಾಡಬೇಕು, ನೆಕ್ಸ್ಟ್ ಏನ್ ಮಾಡಬೇಕು ಅನ್ನೋದಕ್ಕೆ ಆ ಕರಡು ಚಿತ್ರ ನೀನ್ ಮುಂದೆ ಏನ್ ಮಾಡಬೇಕು ಅಂತ ಸೂಚಿಸೋದ್ರಿಂದ, ಸಹಾಯ ಮಾಡೋದ್ರಿಂದ ಮೊದಲು ಒಂದು ಕರಡು ಚಿತ್ರ ಹಾಕೋಣ. ಹಾಕೋಣ ಕರಡು ಚಿತ್ರನ. ಸೊ ಒಂದು ಸ್ಕೇಲ್ ತಗೊಳ್ಳಿ. ಇಲ್ಲಿ ಯಾವ್ದು ನಿಖರವಾದ ಅಳತೆ ಇಲ್ಲ, ಬಟ್ ನೀನು ಹಾಕೋ ಕರಡು ಚಿತ್ರ ಅಟ್ಲೀಸ್ಟ್ ಚೌಕದಂಗೆ ಕಾಣ್ಲಪ್ಪ. ಅಂದ್ರೆ ಎಲ್ಲಾ ಬಾಹುಗಳು ಎಷ್ಟಿರ್ಬೇಕು? ಆ ಸಮವಾಗಿರೋ ಹಾಗೆ ಒಂದು ಎಲ್ಲಾ ಬಾಹು 4-4 ಸೆಂಟಿಮೀಟರ್, 3-3 ಸೆಂಟಿಮೀಟರ್ ಇರೋ ಹಾಗೆ ಒಂದು ಕರಡು ಚಿತ್ರ ಹಾಕೊಳ್ಳಿ. ಜೊತೆಗೆ ಎಲ್ಲಾ ಬಾಹುಗಳು ಎಂತ ಕೋನಗಳಾಗಿರ್ಬೇಕು? ಎಲ್ಲಾ ಕೋನಗಳು ಎಂತ ಕೋನ ಆಗಿರ್ಬೇಕು? ಲಂಬ ಕೋನ ಇರೋ ಹಾಗೆ, ಕ್ರಾಸ್ ಆಗಿ ಹಾಕ್ಬೇಡಿ, ಆಯ್ತಾ? ಅದು ಚೌಕದ ಹಾಗೆ ಕಾಣಿಸೋದಿಲ್ಲಪ್ಪ. ಓಕೆ, ಸೊ ಇದಕ್ಕೆ ಏನಂತ ಹೆಸರು ಕೊಡಿ ಅಂತ ಹೇಳಿದಾರೆ? A B C D. ಇಲ್ಲಿ ಚೌಕದಲ್ಲಿ ಯಾವ್ದ್ರ ಮಾಹಿತಿ ಕೊಟ್ಟಿದ್ದಾರೆ ನನಗೆ? ಏನದು? ಒಂದು ಬಾಹುವಿನ ಅಳತೆ ಅಷ್ಟು 6 ಸೆಂಟಿಮೀಟರ್. BC ಎಷ್ಟಿರುತ್ತೆ? ಹೌದು, ಚೌಕ ಆಗಿರೋದ್ರಿಂದ ಎಲ್ಲಾ ಬಾಹುಗಳು ಸಮ ಇರ್ತವೆ, ಹೌದಲ್ವಾ? ಸೊ ಹೀಗೆ ಅದರ ಕೊಟ್ಟಿರೋ ಬಾಹುವಿನ ಅಳತೆಯನ್ನ ಆ ಚಿತ್ರದಲ್ಲಿ ನಮೂದಿಸ್ಕೊಳ್ಳಿ. ಮತ್ತೆ ಒಂದು ಚೌಕ ಅಂದ್ರೆ ಬಾಹುವಿನ ಅಳತೆ ಜೊತೆ ಮತ್ತೇನಿರುತ್ತೆ? ಕೋನ ಇರುತ್ತೆ. ಕೋನ ಎ ಎಷ್ಟು? 90 ಡಿಗ್ರಿ. ಬರೀಲ್ಲ ಇಷ್ಟ ಈ ತರ ಸ್ಟ್ರೈಟ್ ಹಾಕಿದ್ಯಾ ಅಂದ್ರೆ 90 ಡಿಗ್ರಿ ಅಂತ ಅಂಡರ್ಸ್ಟುಡ್. ಕೋನ ಬಿ 90 ಡಿಗ್ರಿ. ಕೋನ ಡಿ ಲಂಬ ಕೋನ. ಕೋನ ಸಿ. ಸೊ ಒಂದು ಚೌಕದಾಗಿರೋ ಎಲ್ಲಾ ಕೋನಗಳ ಮೊತ್ತ ಎಷ್ಟಾಗುತ್ತೆ? 360 ಡಿಗ್ರಿ. ಒಂದು ಚತುರ್ಭುಜ ಇದೆ ಅಂದ್ರೆ, ನಾಲ್ಕು ಭುಜವನ್ನು ಹೊಂದಿರೋ ಆಕೃತಿ ಇದೆ ಅಂದ್ರೆ, ಅದರ ಒಳಗಡೆ ಇರೋ ನಾಲ್ಕು ಕೋನಗಳ ಮೊತ್ತ ಯಾವಾಗ್ಲೂ 360 ಡಿಗ್ರಿ. ನೆನ್ನೆ ಚೆಕ್ ಮಾಡಿ ನೋಡಿದ್ರಲ್ಲ? Yes, okay. So ಈಗ ಈ ಒಂದು ಚೌಕವನ್ನ ರಚನೆ ಮಾಡಿ ಅಂತ ಹೇಳ್ತಾರೆ. ಈ ಒಂದು ಚೌಕನ ರಚನೆ ಮಾಡಿ ಅಂತ ಹೇಳ್ತಾರೆ. ರಚನೆ ಮಾಡೋಣ? Yes, okay. So ರಚನೆ ಮಾಡ್ಬೇಕಾದ್ರೆ ಮೊದ್ಲೇನ್ ಮಾಡ್ಬೇಕು?
ಸರ್, ಕರಡು
ಕರಡು ಚಿತ್ರ ರೆಡಿ ಆಯ್ತಲ್ಲ. ಈಗ ಮೊದಲು ಏನ್ ಮಾಡೋಣ? ಫೌಂಡೇಶನ್ ಹಾಕೋಬೇಕು. ಬಿಲ್ಡಿಂಗ್ ಕಟ್ಬೇಕಾದ್ರೆ ಹೆಂಗ್ ಮೊದಲು ಫೌಂಡೇಶನ್ ಹಾಕೋತೀಯ, ಹಾಗೆ ರಚನೆ ಮಾಡ್ಕೊ ಮೊದಲು ಫೌಂಡೇಶನ್ ಅಂದ್ರೆ ಯಾವುದು?
AB.
AB ಬಾಹುನ ಹೇಳ್ಕೊಳ್ಳಿ, ಪಾದ ಅಂತ ಹೇಳ್ತೀವಿ, ಆಯ್ತಾ? ಎಷ್ಟುದ್ದ ಅಂತೆ? ಸೊ 6 ಸೆಂಟಿಮೀಟರ್ ಉದ್ದದ ರೇಖೆಯನ್ನು ನಾನು ಹಾಕ್ತೇನೆ. ನೋಡಮ್ಮ, ಇಷ್ಟೇ 6 ಸೆಂಟಿಮೀಟರ್ ಅಂದ್ರೆ.
5 ಪಟ್ಟು ಜಾಸ್ತಿ ಹಾಕಿ.
ಅಲ್ಲ, ಚಿಕ್ಕದಾಗಿ ಕಾಣುತ್ತಲ್ಲ, ಚಿಕ್ಕದ ಇದು. ನಿಮ್ ಎಕ್ಸರ್ಸೈಸ್ ಅಲ್ಲಿ ಹಾಕಿದ್ರೆ, ನಿಮ್ ಸ್ಕೇಲ್ ಅಲ್ಲಿ ಹಾಕಿದ್ರೆ 6 ಸೆಂಟಿಮೀಟರ್ ಇರೋದು. ಆದ್ರೆ ನಮ್ ಬೋರ್ಡ್ ದೊಡ್ಡದಾಗಿರೋದ್ರಿಂದ ಈ ರೇಖೆ ಚಿಕ್ಕದಾಗಿ ಕಾಣ್ತಾ ಇದೆ. ಸೊ ಹಾಗಾಗಿ ನಾನೇನ್ ಮಾಡ್ಲಿ?
5 ಪಟ್ಟು.
ನಿಮಗೆ ಕಾಣೋ ಹಾಗೆ ಒಂಚೂರು ದೊಡ್ಡದಾಗ ಹಾಕೋಣ. ಒಂದ್ ಎಷ್ಟು ಜಾಸ್ತಿ ಹಾಕ್ಲಿ?
5 ಪಟ್ಟು.
ಒಂದ್ 4 ಪಟ್ಟು ಹಾಕೋಣ. ಒಂದ್ 4 ಪಟ್ಟು, 6 4 ಪಟ್ಟು. ಯಾವ ಮೂಲ ಕ್ರಿಯೆ?
ಗುಣಾಕಾರ.
ಆರ್ನಾಗ್ಲಿ 24 ಸೆಂಟಿಮೀಟರ್ ಉದ್ದದ ಒಂದು ರೇಖೆಯನ್ನ ಹಾಕ್ತಾ ಇದ್ದೀನಿ.
24.
AB ಬಾಹುವನ್ನ ಹಾಕ್ತಾ ಇದೀನಪ್ಪ. ಎಷ್ಟು?
24.
24 centimetre. Okay, right. So ಈಗ ಮಾಡಿದ್ಮೇಲೆ ನೋಡಿ, ತುದಿ ಬಿಂದುಗಳಿದಾವಲ್ಲ, ಇದನ್ನ ಈಗ ಒಂಚೂರು ಮಾರ್ಕ್ ಮಾಡ್ಕೊಡ್ರಯ್ಯ. ಈ ಶೃಂಗಕ್ಕೆ ಏನಂತ ಹೆಸರು ಕೊಡ್ಬೇಕಂತೆ?
ಎ.
ಇಲ್ಲೇನ್ ಹೆಸರು ಕೊಟ್ರೆ ಅದನ್ನೇ ಕೊಡಿ. ಇದಕ್ಕೆ ಬಿ ಅಂತ.
ಬಿ.
ಎಷ್ಟು ಉದ್ದ ಇದೆ ಇದು?
6 ಸೆಂಟಿಮೀಟರ್.
ಸೆಂಟಿಮೀಟರ್ ಇದೆ ಅಪ್ಪ. ಓಕೆ, ಸೊ ಈಗ ಇದರಲ್ಲಿ ಆಯ್ತದ ಮಹಾಲಕ್ಷ್ಮಿ, ಒಂದು ಚೌಕವನ್ನು ರಚನೆ ಮಾಡಕ್ಕೆ ಎಷ್ಟು ಶೃಂಗಗಳು ಗೊತ್ತಿರಬೇಕು?
4.
ನಾಲ್ಕು. ಎಷ್ಟು ಶೃಂಗಗಳು ಸಿಕ್ಕಿದಾವೆ? ಎರಡು. ಇನ್ನು ಯಾವ್ಯಾವ ಬೇಕು ನಂಗೆ?
ಡಿ.
ಡಿ ಬೇಕು, ಸಿ ಬೇಕು. ಫಸ್ಟ್ ಯಾವ್ದು ಹುಡ್ಕೋಣ? ಡಿ ಹುಡ್ತಿ. ಆಯ್ತು, ಡಿ ನಾರು ಹುಡ್ಕು, ಸಿ ನಾರು ಹುಡ್ಕು, ನಿಮ್ಮ ಇಷ್ಟ ಅದು. ಎಲ್ಲಿದೆ ಡಿ?
ಎ.
ಎ ಇಂದ ಎಷ್ಟು ದೂರದಲ್ಲಿ?
ಎ ಇಂದ ಮೇಲೆ.
6 ಸೆಂಟಿಮೀಟರ್ ದೂರದಲ್ಲಿ. ಜೊತೆಗೆ 90 ಡಿಗ್ರಿ ನೇರದಲ್ಲಿ. ನಮ್ಮ 6 ಸೆಂಟಿಮೀಟರ್ ದೂರದಲ್ಲಿ 90 ಡಿಗ್ರಿ ನೇರದಲ್ಲಿದೆ. ಫಸ್ಟ್ ನೇರ ಹುಡ್ಕ, ದೂರ ಹುಡ್ಕ? ಫಸ್ಟ್ ನೇರ ಹುಡುಕಿ, ಅಂದ್ರೆ 90 ಡಿಗ್ರಿಯನ್ನ ಹುಡುಕಿ, ಆಯ್ತಾ? ಏನ್ ಬೇಕಮ್ಮ ಕೋನ ರಚನೆ ಮಾಡೋಕೆ? ಕೋನ ಮಾಪಕ. ಯಾವ ಬಿಂದುವಲ್ಲಿ ಕೋನ ಉಂಟಾಗ್ತಾ ಇದೆ? ಯಾವ ಬಿಂದುವಲ್ಲಿ? ಯಾವ ಬಿಂದುವಲ್ಲಿ? ಎ. ಸೊ ಅವ್ರ ಕೋನ ಮಾಪಕ ಎಲ್ಲಿಡ್ಲಿ? ಎ ಬಿಂದುವಲ್ಲಿ ಕೋನ ಮಾಪಕ ನೀಡಿ ಇಟ್ಟುಬಿಟ್ಟು ಎಷ್ಟು ಡಿಗ್ರಿ ಕೋನ? 90 ಡಿಗ್ರಿ ಅಲ್ಲ? ಎ ರೇಖೆ ಯಾವ ಬದಿ? ಎಡಬದಿ. ರೇಖೆ ಎಡಬದಿ. ಸೊ ಯಾವ ಕಡೆಯಿಂದ ಎಣಿಸೋಣ? ಹೌದು, ಎಡಗಡೆ ಇಟ್ಟಾಗ ಬಲಗಡೆ ಎಣಿಸ್ಬೇಕು, ಬಲಗಡೆ ಇಟ್ಟಾಗ ಎಡಗಡೆಯಿಂದ. ಸೊ 0, 10, 20, 30, 40, 50, 60, 70, 80, 90 ಡಿಗ್ರಿ. ಸೊ 90 ಡಿಗ್ರಿ ಗುರ್ತು ಮಾಡ್ಕೊಂಡೆ ಕಣಮ್ಮ. ಈಗ ಏನ್ ಮಾಡ್ಲಿ ಅದನ್ನ?
ಸರ್, ಸ್ಕೇಲಲ್ಲಿ
ಅಳತೆ ಪಟ್ಟಿಯ ಸಹಾಯದಿಂದ ಎ ಶೃಂಗ ಮತ್ತೆ 90 ಡಿಗ್ರಿ ನೇರದಾಗಿರೋ ಈ ಬಿಂದುವನ್ನ ಸೇರಿಸಿ.
ಸೇರಿಸ್ಬೇಕು.
ಓಕೆ, ಸೇರಿಸಿದ್ನಮ್ಮ. ಸೊ ಸಿಕ್ತಾ ಡಿ ಬಿಂದು?
ಇಲ್ಲ ಸರ್.
ಇಲ್ಲ, ಡಿ ಇದೆ. ಈ ನೇರದಾಗಿ ಎಲ್ಲೋ ಬರುತ್ತೆ. ಎಲ್ಲಿ ಬರುತ್ತೆ?
ಸರ್,
ಲಿಖಿತ, ಎಲ್ಲಿ ಬರುತ್ತೆ ಲಿಖಿತ?
6 ಸೆಂಟಿಮೀಟರ್.
ದೂರದಲ್ಲಿ. ದೂರ ಅಳಿಯಕ್ಕೆ ಏನ್ ಬೇಕು?
ಕೈವಾರ.
ಕೈವಾರ ಮತ್ತೆ ಸ್ಕೇಲ್, ಅಳತೆ ಪಟ್ಟಿ ಬೇಕು. ಇಟ್ಕೊಂಡು ಎಷ್ಟು ಅಳಿಬೇಕಮ್ಮ? 6 ಸೆಂಟಿಮೀಟರ್. ಅಂದ್ರೆ ನಾನು ಎಷ್ಟು ಹಾಕೊಳ್ಳಿ?
6 ಸೆಂಟಿಮೀಟರ್.
ನಾನು 24 ಸೆಂಟಿಮೀಟರ್ನ ಅಳಿತೀನಮ್ಮ. 4 ಪಟ್ಟು ಇಟ್ಕೊಂಡಿದ್ದೆ ಅಲ್ವಾ? ಹಾಗಾಗಿ ಇದನ್ನು ಕೂಡ 4 ಪಟ್ಟು ಇಟ್ಕೋತಾ ಇದೀನಿ, ಆಯ್ತಾ? ಸೊ ಈ ಕೈವಾರ ಎಲ್ಲಿಡ್ಬೇಕು?
ಸರ್,
ಎ ನಲ್ಲಿ ಇಟ್ಕೊಂಡು ಏನ್ ಮಾಡ್ಲಿ? 24 ಸೆಂಟಿಮೀಟರ್ ದೂರದಿಂದ ಎಲ್ಲಾ ಬಿಂದುಗಳನ್ನು ಸೇರಿಸ್ತಾವ. ಸೇರಿಸ್ತಾ ಬಂದ್ರೆ ಏನ್ ಸಿಗುತ್ತೆ?
ಕಂಸ.
ಕಂಸ. ಆ ಕಂಸನ ಹೆಂಗ್ ಎಳಿಬೇಕು? ಈ 90 ಡಿಗ್ರಿ ನೇರದಲ್ಲಿರುವ ರೇಖೆಯನ್ನ ಅದು ಕತ್ತರಿಸುವಂತೆ ಇರಬೇಕು. ಕತ್ತರಿಸ್ತಲ್ಲ? ಸೊ ಈ ಬಿಂದುನೇ ಯಾವುದು? ಡಿ ಬಿಂದು. ಈ ಬಿಂದು ಎ ಇಂದ 90 ಡಿಗ್ರಿ ನೇರದಲ್ಲಿ 6 ಸೆಂಟಿಮೀಟರ್ ದೂರದಲ್ಲಿದೆ ಅಮ್ಮ. ರೈಟ್ ಸರ್, ಕೂತ್ಕೊಳ್ಳಮ್ಮ. ಆಯ್ತಾ, ರಚನೆ ಆಯ್ತಾ ಪವಿತ್ರ? ಇಲ್ಲ, ಇನ್ಯಾವ ಹೊಸ ಚೌಕ ರಚನೆ ಆಯ್ತನಮ್ಮ? ಇಲ್ಲ. ಚೌಕ ರಚನೆಗೆ ಇನ್ನೆಷ್ಟು ಶೃಂಗ ಬೇಕು? ಇನ್ನೊಂದು. ಯಾವುದು? ಸಿ. ಎಲ್ಲಿದೆ ಅದು? ಬಿ ಇಂದ ಎಷ್ಟು ದೂರದಲ್ಲಿ? ಹೇಳ್ತಾಳೆ ಅವಳು, 6 ಸೆಂಟಿಮೀಟರ್ ದೂರ, 90 ಡಿಗ್ರಿ ನೇರ. ಫಸ್ಟ್ ಏನ್ ಗುರ್ಸೋಣ? ನೇರ. ಕೋನ ರಚನೆ ಮಾಡೋಣ. ಯಾವ ಬಿಂದುವಲ್ಲಿ? ಬಿ ನಲ್ಲಿ ಹಿಡ್ಕೊಂಡು ಅಮ್ಮ, ರೇಖೆ ಯಾವ ಬದಿ ಹಿಡಿದೀನಿ? ಬಲಗಡೆ. ಯಾವ ಕಡೆ ನೆನೆಸ್ಬೇಕು? ಎಡಗಡೆಯಿಂದ. ಸೊ ಎಷ್ಟು ಎಲ್ಲಿ ನೆನೆಸ್ಬೇಕು? 0, 0, 10, 20, 30, 40, 50, 60, 70, 80, 90 ಡಿಗ್ರಿ. ಕರೆಕ್ಟಾಗಿ ಒಂದು ಚುಕ್ಕಿ ಇಟ್ಕೊಂಡು ಏನ್ ಮಾಡೋಣ?
ಗೆರೆ.
ಅದನ್ನ ಈಗ ಅಳತೆ ಪಟ್ಟಿಯ ಸಹಾಯದಿಂದ, ಅಳತೆ ಪಟ್ಟಿಯ ಸಹಾಯದಿಂದ ಅದನ್ನ ಸೇರಿಸ್ಬಿಡಿ.
ಗೆರೆ.
ಆಯ್ತಾ? ಸೇರಿಸಿದಮ್ಮ. ಈಗ ಏನ್ ಮಾಡ್ಲಿ? ಅಮ್ಮ, 90 ಡಿಗ್ರಿ ಕೋನ ರಚನೆ ಆಯ್ತಲ್ಲ? ಎಸ್, ಓಕೆ ಸರಿ, ಕೂತ್ಕೊಳ್ಳಮ್ಮ. ನಂತರ ರಮ್ಯಾ, ಸಿಗ್ತಾರಮ್ಮ ಸಿ ಬಿಂದು? ಇದೆ, ಇಲ್ಲೆಲ್ಲೋ ಇದೆ, ಎಲ್ಲೋ ಇದೆ. ಎಲ್ಲಿದೆ? ನೇರದಲ್ಲಿ, ಹೌದು, ಎಲ್ಲೋ ಇದೆ. 6 ಸೆಂಟಿಮೀಟರ್ ದೂರ ಅಂದ್ರೆ ಈಗ ಏನ್ ಮಾಡ್ಬೇಕು? ದೂರ ಅಳಿಬೇಕು. ಏನ್ ಬೇಕು? ಕೋನ ಮಾಪಕ ಬೇಕಾ? ದೂರ ಕೈವಾರ ಅಲ್ಲ, ಕೈವಾರ. ಕೈವಾರ ತೆಗೆದುಕೊಂಡು 6 ಸೆಂಟಿಮೀಟರ್ ಅಳತೆ ಮಾಡ್ಕೊಳ್ಳಿ. ನೋಡಿ, ಇದೆಲ್ಲ 6 ಸೆಂಟಿಮೀಟರ್ ಅಳತೆ ಮಾಡ್ಕೊಳ್ಳ. ಆಗ್ಲೇನೆ ಮಾಡಿದ್ದೆ ನೋಡಿ, ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ. ಕರೆಕ್ಟ್ ಆಗಿದೆ ಅಲ್ಲ? ಈಗ ಎಲ್ಲಿಡ್ಲಮ್ಮ? ನೋಡಿ, ಅಳತೆ ವ್ಯತ್ಯಾಸ ಆಗಿದೆ, ಪುನಃ ಅಳತೆ ಮಾಡ್ಕೊಳ್ಳಿ. ವ್ಯತ್ಯಾಸ ಆಗಿಲ್ಲ ಅಂದ್ರೆ ತೊಂದರೆ ಇಲ್ಲಮ್ಮ. ಸೊ ಈಗ ಎಲ್ಲಿ ಯಾವ್ದೋ ಇಲ್ಲಿ ಕೇಂದ್ರವಾಗಿ ಇಟ್ಕೋಬೇಕು? ಬಿ ಅನ್ನ ಕೇಂದ್ರವಾಗಿಟ್ಕೊಂಡು ಈ 90 ಡಿಗ್ರಿ ಕೋನವನ್ನ ಕತ್ತರಿಸುವಂತೆ ಒಂದು ಕಂಸ ಎಳಿರಿ. ಆಯ್ತಾ? ಕತ್ತರಿಸ್ತಲ್ಲ? Yes. ಹಾಗಾದ್ರೆ ಈ ಬಿಂದುನೇ ಸಿ. ಎಸ್, ರೈಟ್ ಸರ್. ಗುರುಮ್ಮ, ಈಗ ನೈನಾ ಏನ್ ಮಾಡ್ಲಮ್ಮ? ಎಲ್ಲ ಶೃಂಗ ಬಿಂದು ಸಿಕ್ಕಿದಲ್ಲ? ಚೌಕ ರಚನೆ ಆಯ್ತಾ? ಇಲ್ಲ. ಚೌಕ ರಚನೆಗೆ ಇನ್ನು ಒಂದು ಬಾಹು ಬೇಕು. ಏನ್ ಮಾಡೋದಕ್ಕೆ? ಯಾವ್ದನ್ನ? ಸಿ ಮತ್ತೆ ಡಿ ಈ ಎರಡು ಬಿಂದುಗಳನ್ನ, ಸಿ ಮತ್ತೆ ಡಿ ಈ ಎರಡು ಬಿಂದುಗಳನ್ನು ಅಳತೆ ಪಟ್ಟಿಯ ಸಹಾಯದಿಂದ ಸೇರಿಸ್ಬಿಡಿ. ಆಯ್ತಾ? ಕೆಲವೊಬ್ರು ಇದ್ರಿ, ಈ ಕಂಸ ತುದಿ ಸೇರಿಸ್ತೀರಪ್ಪ, ಹಂಗ್ ಮಾಡ್ಬೇಡ್ರಿ ಕಣ್ರಯ್ಯ. ಈ ಸಿ ಬಿಂದುನು ಡಿ ಬಿಂದುನು ಸೇರಿಸಿ. ಎಷ್ಟುದ್ದ ಇದೆ ಇದು? 6 ಸೆಂಟಿಮೀಟರ್. ನಮ್ಮ ಸ್ಕೇಲಲ್ಲಿ 24 ಸೆಂಟಿಮೀಟರ್ ಇರುತ್ತೆ.
24.
ಇದು ಎಷ್ಟು ಇರುತ್ತೆ ಇದು? 6 ಸೆಂಟಿಮೀಟರ್ ಇರುತ್ತೆ. ಹೀಗೆ ನಮ್ಮ ಕೊಟ್ಟಂತಹ ಅಳತೆಗೆ, ನಿಖರ ಅಳತೆಗೆ ನಾವು ಚೌಕವನ್ನ ರಚನೆ ಮಾಡ್ತೇವೆ, ವರ್ಗವನ್ನ ರಚಿಸ್ತೇವೆ. ಓಕೆ ಮಕ್ಕಳೇ, ಈಗ ಇನ್ನೊಂದು ಪ್ರಶ್ನೆ ಕೊಡ್ತಾರೆ. ಹೇಗಿರುತ್ತೆ ಅಂತಂದ್ರೆ, 4.5 ಸೆಂಟಿಮೀಟರ್ ಬಾಹುವುಳ್ಳ ಬಾಹುವನ್ನು ಹೊಂದಿರುವ ಒಂದು ಚೌಕವನ್ನು ಅಥವಾ ವರ್ಗವನ್ನು ರಚಿಸಿ ಅಂತ ಹೇಳ್ತಾರೆ. ಒಂದು ಚೌಕ ಅಥವಾ ವರ್ಗ ಎರಡು ಒಂದೇ ಅಲ್ಲ? ಒಂದು ಚೌಕವನ್ನು ರಚಿಸಿ ಅಂತ ಹೇಳ್ತಾರೆ. ರಚಿಸೋಣವೇ? ಓಕೆ ರಮ್ಯಾ, ರಚನೆ ಮಾಡ್ಬೇಕಾದ್ರೆ ಮೊದಲು ನಾವ್ ಏನ್ ಮಾಡ್ಬೇಕಮ್ಮ? ಒಂದೇ ಸಲ ಒಂದೇ ರಚನೆ ಮಾಡಕ್ ಶುರು ಮಾಡ್ತೀರಾ? ಬೇಡಮ್ಮ, ಒಂದೇ, ಹೌದು, ಒಂದೇ ಸಾರಿ ರಚನೆ ಮಾಡಕ್ಕೆ ಹೋಗ್ಬೇಡ್ರಪ್ಪ. ಫಸ್ಟು ಒಂದು ಕರಡು ಚಿತ್ರವನ್ನ ಹೇಳ್ಕೊಳ್ಳಿ. ಓಕೆ, ಕೊಟ್ಟರೆ ಅಳತೆಗಳು ಕರಡು ಚಿತ್ರ ಹೇಳ್ಕೊಳ್ಳಿ. ಯಾಕೋಣ ಕರಡು ಚಿತ್ರದಲ್ಲಿ ನಿಖರ ಅಳತೆ ಏನಾದ್ರು ಬೇಕಾ? ಇಲ್ಲ. ಒಂದು ಚೌಕ ಬರೀರಿ. ಹೆಂಗ್ ಬರೀರಿ ಅಂದ್ರೆ ಅದ್ರಲ್ಲಿ ಎಲ್ಲಾ ಬಾಹು ಸಮ ಇರ್ಬೇಕಪ್ಪ. ಯಾಕಂದ್ರೆ ಚೌಕದಂದ್ರೆ ಬಾಹು ಸಮ ಇರ್ತಾವಲ್ವಾ? ಕೇಳಿಸ್ತಾ? ಸೊ ಎಲ್ಲಾ ಬಾಹು 3-3 ಸೆಂಟಿಮೀಟರ್ ಹಂಗೋ, ಎಲ್ಲಾ ಬಾಹು 4-4 ಸೆಂಟಿಮೀಟರ್ ಹಾಗೂ ಒಂದು ಕರಡು ಚಿತ್ರವನ್ನ ಹಾಕೊಳ್ಳಿ. ಜೊತೆ ಕೋನಗಳು ಹೇಗಿರ್ಬೇಕು? ಸಮವಾಗಿ. ಎಂತ ಕೋನ ಆಗಿರ್ಬೇಕು? ಲಂಬ ಕೋನ ಆಗಿರ್ಬೇಕು. ನೀವು ಕ್ರಾಸ್ ಗೀಸಾಗೆಲ್ಲ ಹಾಕಿದ್ರೆ ಅದನ್ನ ಚೌಕ ಅಂತ ಒಪ್ಪಕ್ಕಾಗುತ್ತಾ? ಇಲ್ಲ. ಓಕೆ, ಸೊ ಹೀಗೆ ಒಂದು ಕರಡು ಚಿತ್ರ ಹಾಕೊಳ್ಳಿ. ಆ ಕರಡು ಚಿತ್ರಕ್ಕೆ ಏನಂತ ಹೆಸರು ಕೊಡ್ಬೇಕಂತ? ಏನ್ ಕೊಟ್ಟಿದಾರ ಅವರು? ಏನು ಕೊಟ್ಟಿದ್ದಾರೆ ನೋಡಿ, ಏನ್ ಕೊಟ್ಟಿದ್ದಾರೆ?
P Q R.
ಏನ್ ಕೊಟ್ಟಿದಾರ? ಏನು ಕೊಟ್ಟಿಲ್ಲ. ಮತ್ತೆ ಏನ್ ಮಾಡ್ಲಿ ಹಾಗಾದ್ರೆ? ನೀವೇ ಹೆಸರು ಕೊಡಿ. ಈ ಶೃಂಗಕ್ಕೆ ಏನಂತ ಹೆಸರು?
P.
P. ಇದಕ್ಕೆ?
Q.
Q. ಇದು?
R.
R. ಇದು?
S.
S. ಹೀಗೆ ನಮ್ಮ ನಿಮ್ದೇ ಆದ ಒಂದು ಹೆಸರನ್ನ ಕೊಟ್ಬಿಟ್ರೆ PQRS, EFGH, KLMN, ಹೀಗೆ ಅನುಕ್ರಮವಾದ ಇಂಗ್ಲಿಷ್ ಆಲ್ಫಾಬೆಟ್ ಅಲ್ಲಿರುವಂತಹ ಅನುಕ್ರಮ ಅಕ್ಷರಗಳಿಂದ ಹೆಸರು ಕೊಡಿ. ಸೊ ಕೊಟ್ಟಾಯ್ತು. ಈಗ ಅದಕ್ಕೆ ಬಾಹುಗಳಿಗೆ ಅಳತೆ ಬರೀಬೇಕು. ಎಷ್ಟು RS ಅಳತೆ ಎಷ್ಟು? ಹೌದಾ? ಎಸ್, 4.5 ಸೆಂಟಿಮೀಟರ್ ಅಂತೆ. RQR? ಹೌದಾ ಪುನೀತು? ಯಾಕೆ? ಚೌಕ. ಎಲ್ಲಾ ಬಾಹು ಸಮ ಇರುತ್ತೆ. ಸೊ ಹಾಗಾಗಿ ಇದು ಕೂಡ 4.5 ಸೆಂಟಿಮೀಟರ್. ಇದು 4.5 ಸೆಂಟಿಮೀಟರ್. ಇದು 4.5 ಸೆಂಟಿಮೀಟರ್ ಇರುತ್ತೆ. ಆಮೇಲೆ ಮತ್ತೇನಿರುತ್ತೆ ಚೌಕದಲ್ಲಿ? ಬಾಹುವಿನ ಅಳತೆ ಜೊತೆಗೆ ಕೋನ. ಎಷ್ಟು ಕೋನ?
4.
ಎಲ್ಲಾ ಕೋನಗಳು ಎಂತ ಕೋನ?
ಲಂಬ ಕೋನ.
ಎಲ್ಲಾ ಕೋನ ಲಂಬ ಕೋನ ಆಗಿರ್ತವೆ. ಓಕೆ, ರೈಟ್. ಇನ್ಯಾರು ಮಾಹಿತಿ ತುಂಬೋದಿದ್ಯಾ?
ಇಲ್ಲ.
ಅದು ನೀನೀಗ ರಚನೆ ಮಾಡಿಕೊಟ್ಟಿರೋ ಚೌಕದ ಒಂದು ಏನೋ ಮಾದರಿ ಅದು, ಆಯ್ತಾ? ಈ ಮಾದರಿಯೇ ಮುಂದೆ ನೀನು ರಚಿಸುವಂತ ಚೌಕಕ್ಕೆ ನಿನಗೆ ಮಾರ್ಗದರ್ಶನ ನೀಡುತ್ತೆ. ಫಸ್ಟ್ ಏನ್ ಮಾಡಬೇಕು, ನಂತರ ಏನ್ ಮಾಡಬೇಕು ಅಂತ. ಇದಿಲ್ಲ ಅಂದ್ರೆ ಗಡಿಬಿಡಿ ಆಗ್ಬೋದಲ್ಲ, ವ್ಯತ್ಯಾಸ ಆಗ್ಬೋದಲ್ಲ. ಸೊ ಹಾಗಾಗಿ ಕರಡು ಚಿತ್ರನ ಹಾಕೊಳ್ಳೋದನ್ನ ಮರಿಬೇಡ್ರಪ್ಪ. ಓಕೆ, ಸರಿ. ಈಗ ರಮ್ಯಾ ಕುತ್ಕೊಳ್ಳಮ್ಮ, ನಯನ. ಸೊ ಈಗ ರಚನೆ ಶುರು ಮಾಡ್ಬೋದಾ? ಮೊದಲು ಪಾದವನ್ನ ಹೇಳ್ಕೋಬೇಕು.
ಪಾದ.
ಯಾವ್ದು ಪಾದ ಅಲ್ಲಿ? SR RS. ಎಷ್ಟು ಉದ್ದ ಇದೆ?
4.5.
ನಾನು 5 ಪಟ್ಟು ಜಾಸ್ತಿ ಆಗ್ಬಿಡ್ಲಾ? 4.5ರ 5 ಪಟ್ಟು ಅಂದ್ರೆ ಯಾವ ಮೂಲ ಕ್ರಿಯೆ? ಗುಣಾಕಾರ. 4.5ರ 5 ಪಟ್ಟು, ಐದೈದ್ಲಿ 25ಕ್ಕೆ 5, ದಶಕ 2, ಐದ್ನಾಲ್ಕಲಿ 22. ಎಷ್ಟು ಸ್ಥಾನ ಆದ್ಮೇಲೆ ಬಿಂದು? ಎಷ್ಟು ಸ್ಥಾನ ಬಿಂದು? ಎಷ್ಟು ಸ್ಥಾನ ಬಿಂದು ಇಡಬೇಕು ನಯನ? ಎಷ್ಟು ಸ್ಥಾನದ ಬಿಂದು ಇಡ್ಬೇಕಮ್ಮ? ಒಂದು ಸ್ಥಾನ ಆದ್ಮೇಲೆ ಬಿಂದು ಇಡ್ಬೇಕಮ್ಮ. ಸೊ ಎಷ್ಟು ಬಂತು?
22.5.
ಆಯ್ತು, ನಾನು ಹಾಗಾದ್ರೆ ಪ್ರತಿ ಬಾಹು 22.5 ಇರ್ತೀನಿ. ನೀವು ಅಷ್ಟು ಇಟ್ಕೊಳಕ್ ಹೋಗ್ಬೇಡಿ. ನೀವು 4.5ನೇ ಇಟ್ಕೊಳ್ಳಿ. ನಿಮ್ಮ ನೋಟ್ ಪುಸ್ತಕದಲ್ಲಿ ಅದೇ ದೊಡ್ಡ ದೊಡ್ಡದಾಗಿ ಕಾಣುತ್ತೆ. ಓಕೆನಾ? ಸೊ 4.5 ಸೆಂಟಿಮೀಟರ್ ಅಂದ್ರೆ ಮೊದಲು 22.5 ಇಟ್ಕೋತೀನಿ. 21, 22, 22.5 ಅಂದ್ರೆ 22 ಸೆಂಟಿಮೀಟರ್ 5 ಮಿಲಿಮೀಟರ್.
22. 5 ಮಿಲಿಮೀಟರ್.
ಮುಂದಕ್ಕೆ 5 ಮಿಲಿಮೀಟರ್ ಎಣಿಸ್ಬೇಕು ಇಲ್ಲಿಗೆ. ಓಕೆ, ರೈಟ್. ಸೊ ಈ ಶೃಂಗಕ್ಕೆ ಏನಂತ ಹೆಸರು ಕೊಡ್ಬೇಕಂತ? ಎಸ್ ಅಂತ ಕೊಡಿ. ಈ ಶೃಂಗಕ್ಕೆ ಎಷ್ಟು ಉದ್ದ ಇದೆ ಇದು? 4.5 ಸೆಂಟಿಮೀಟರ್. Okay, right. Nayana, Ram, Pallavi, Mahalakshmi, ಪಾದವನ್ನ ಎಳ್ದಾಯ್ತಮ್ಮ. ಈಗ ಫೌಂಡೇಶನ್ ಮಾಡಾಯ್ತು. ಈಗ ಗೋಡೆ ಕಟ್ಟದೆ, ಈಗ ಗೋಡೆ ಕಟ್ಟದೆ ಆಯ್ತಾ?
ಗೋಡೆ.
ಮೊದ್ಲು ಯಾವ ಗೋಡೆ ಕಟ್ತೀಯವ?
P.
ಆ?
Q. P.
P S Q R?
R P S. P S.
P S ಹಾಕ್ತೀವಿ. ಆಯ್ತಮ್ಮ, ಕ್ಯೂ ಆರ್ ಹಾಕ್ಬಾರ್ದು ಅಂತ ಇಲ್ಲ. ಫಸ್ಟ್ ಈ ಗೋಡೆ ಕಟ್ತೀವಿ, ಏನು ತೊಂದರೆ ಇಲ್ಲ. ಸೊ ಒಂದು ಆಯ್ತಾ ಚೌಕ ರಚನೆ ಮಾಡಕ್ಕೆ ಎಷ್ಟು ಶೃಂಗಗಳಿರ್ಬೇಕು? ನಾಲ್ಕು. ನಾಲ್ಕು ಎರಡು ಸಿಕ್ತು. ಇನ್ನ ಇನ್ನು ಎರಡು ಬೇಕು.
ಎರಡು.
ಯಾವ್ಯಾವ್ದು?
ಪಿ.
ಪಿ ಮತ್ತೆ ಕ್ಯೂ. ಈಗ ಪಿ ಹುಡುಕ್ತೀಯ ನೀನು? ಹಾ, ಆಯ್ತಮ್ಮ. ಪಿ ಎಲ್ಲಿದೆ?
ಎಸ್.
ಹೇಳ್ತಾರೆ ಹೇಳ್ತಾರೆ. ಎಸ್ ನಿಂದ ಎಸ್ ನೇರ?
ನೇರ.
90 ಡಿಗ್ರಿ ನೇರ. 4 ಸೆಂಟಿಮೀಟರ್ ದೂರದಲ್ಲಿದೆ, ಹೌದಲ್ಲ? ಫಸ್ಟ್ ದೂರ ಹುಡುಕ್ತೀಯ, ನೇರ ಹುಡುಕ್ತೀಯ? ನೇರ ಹುಡುಕ್ತಿ. ಏನ್ ಬೇಕು ನೇರ ಹುಡುಕಕ್ಕೆ? ನೇರ ಬೇಕಾ? ನೇರ ಅಂದ್ರೆ ಕೋನ, ಆಂಗಲ್ ಕನ್ಸ್ಟ್ರಕ್ಷನ್ ಮಾಡ್ಬೇಕು. ಕೋನ ಮಾಪಕ ಬೇಕಮ್ಮ. ಯಾವ ಬಿಂದುರಲ್ಲಿ?
ಸರ್,
ಎಸ್ ಅಲ್ಲಿ ಇಡ್ತಾ ಇದ್ದೀನಿ. ಇಟ್ಟು ಎಷ್ಟು ಡಿಗ್ರಿ ಯಾವ ಕಡೆ ಇಟ್ಟಿದ್ದೀನಮ್ಮ?
ಎಡಗಡೆ.
ಎಡಗಡೆ. ಯಾವ ಕಡೆ ಎಣ್ಸೋಣ?
ಬಲಗಡೆ.
0, 10, 20, 30, 40, 50, 60, 70, 80, 90. ಇಲ್ಲಲ್ಲೇನೆ? ಓಕೆ, ಏನ್ ಮಾಡ್ಲಿ ಈಗ?
ಸೇರ್ಸೋಣ.
ಅಳತೆ ಪಟ್ಟಿಯ ಸಹಾಯದಿಂದ ಇದನ್ನ ನೀವು ಸೇರಿಸಿ.
ಸೇರ್ಸೋಣ.
ಅಳತೆ ಪಟ್ಟಿಯ ಸಹಾಯದಿಂದ ಹೀಗೆ ಸೇರಿಸಿದ್ರೆ ಆಯ್ತಪ್ಪ, ಆಯ್ತಾ? ಸೊ 90 ಡಿಗ್ರಿ ಕೋನ ಅಲ್ಲ? ಎಸ್, ಓಕೆ, ಕ್ರಾಸ್ ಆಯ್ತಾ? ಕೋನ ರಚನೆ ವ್ಯತ್ಯಾಸ ಆಗಿದೆಯಾ?
ಸ್ವಲ್ಪ.
ಒಂಚೂರು ವ್ಯತ್ಯಾಸ ಆಗಿದೆ ಅಂತ ಅನ್ನಿಸ್ತಾ ಇದೆಯಲ್ಲ, ನೋಡ್ತಾನೆ. ಚೂರು ಈ ಕಡೆ ಬರ್ಬೇಕಾಯ್ತು. ಓಕೆ. ಓಕೆ, ರೈಟ್, ಸರಿ ಅಮ್ಮ. ಸೊ ಸಿಕ್ತಾ ಪಿ ಬಿಂದು ಪವಿತ್ರ? ಪಿ ಬಿಂದು ಇಲ್ಲೆಲ್ಲೋ ಇದೆ, 90 ಡಿಗ್ರಿ ನೇರದಾಗಿದೆ. 90 ಡಿಗ್ರಿ ನೇರದಲ್ಲಿ ಎಲ್ಲಿ? 90 ಡಿಗ್ರಿ ನೇರದಾಗಿದೆ 4.5 ಸೆಂಟಿಮೀಟರ್ ದೂರದಲ್ಲಿ. ಅಂದ್ರೆ ದೂರ ಹುಡುಕ್ಬೇಕು. ಏನ್ ಬೇಕು?
ಕೈವಾರ. ಕೈವಾರ.
ಕೈವಾರ ಅಲ್ಲ, ಕೈವಾರ. ಆಯ್ತಾ? ಈ ಕೈವಾರ ತೆಗೆದುಕೊಂಡು 4.5 ಸೆಂಟಿಮೀಟರ್ ನೀವು ಅಳತೆ ಮಾಡ್ಕೊಳ್ಳಿ. ನಾನು ಎಷ್ಟು ಅಳತೆ ಮಾಡ್ಕೋತೀನಿ?
22.
22.5 ಸೆಂಟಿಮೀಟರ್ ಅಳತೆ ಮಾಡ್ಕೋತೀನಮ್ಮ. ಆಯ್ತಾ? 22 ಸೆಂಟಿಮೀಟರ್. ಈ ಪಾದ ಎಷ್ಟಿದೆಯೋ ಅಷ್ಟೇ ಅಲ್ಲ?
Yes sir.
ಸರಿ ಅಮ್ಮ, ಅಳತೆ ಮಾಡ್ಕೊಂಡೆ. ಏನ್ ಮಾಡ್ಲಿದ್ನ?
ಸರ್.
ನೋಡಿ, ಸ್ಕೇಲಲ್ಲಿ ಬೇಕಾದ್ರೆ ತಗೊಂಡ್ರೆ ಮುಳ್ಳು ಝೀರೋಲ್ಲಿರ್ಲಿ. 22.5ಗಿದೆ. ಆಯ್ತಾ? ಸೊ ಏನ್ ಮಾಡೋಣ?
ಸರ್, ಎಸ್ ಬಾವು.
ಎಲ್ಲಿರ್ಬೇಕು? ಎಸ್ ಶೃಂಗದಲ್ಲಿಟ್ಟು ಕೇಂದ್ರವಾಗಿ ಇಟ್ಕೊಂಡು ಏನ್ ಮಾಡಿ? ಒಂದು ಕಂಸ ಎಳೀರಿ. ಆ ಕಂಸ 90 ಡಿಗ್ರಿ ಕೋನವನ್ನ ಕತ್ತರಿಸುವಂತಿರ್ಲಿ. ಕತ್ತರಿಸಿದ ಬಿಂದುವೇ
ಪಿ.
ಪಿ. ಎಷ್ಟು ದೂರದಲ್ಲಿದೆ ಇದು?
4.5
4.5 ಸೆಂಟಿಮೀಟರ್ ದೂರದಲ್ಲಿದೆಯಮ್ಮ. ಸರ್ ಲಿಖಿತ, ಎಲ್ಲ ಶೃಂಗ ಸಿಕ್ಕಿಲ್ವಾ?
ಇಲ್ಲ ಸರ್, ಇನ್ನೂ ಒಂದು ಶೃಂಗ ಸಿಕ್ಕಿಲ್ಲ.
ಯಾವುದು?
ಸರ್, ಕ್ಯೂ.
ಕ್ಯೂ ಎಲ್ಲಿದೆ?
ಸರ್, ಆರ್ ಮೇಲೆ.
ಆರರಿಂದ ಎಷ್ಟು ದೂರ?
ಸರ್, 4.5.
4.5 ಸೆಂಟಿಮೀಟರ್ ದೂರದಲ್ಲಿ 90 ಡಿಗ್ರಿ ನೇರದಲ್ಲಿ. ಫಸ್ಟ್ ದೂರ ಹೊಡ್ಕೊಂಡು ನೇರ ಹೊಡ್ಕೊಂಡು.
ನೇರ.
ನೇರ. ಏನ್ ಬೇಕು? ಕೋನ ಎಲ್ಲಿಡ್ಲಿ?
ಸರ್,
ಆರ್ ಬಿಂದುವಿನ ಮೇಲೆ ಇಡಿ. ಆರ್ ಬಿಂದುವಿನ ಮೇಲೆ ನೋಡು, ರೇಖೆ ಬಲಬದಿಯಲ್ಲಿದೆಯಾ ಎಡಬದಿಯಲ್ಲಿದೆಯಾ?
ಸರ್.
ಬಲಬದಿಯಲ್ಲಿದೆಯಾ ಎಡಬದಿಯಲ್ಲಿದೆಯಾ?
ಎಡಬದಿ.
ನೋಡ್ರಿ, ಇದು ಆರ್. ಆರ್ ಹೀಗೆ ಹೊರಗಡೆ ಇರುವಂತದ್ದು.
ಬಲಬದಿ.
ಸೊ ಯಾವ ಕಡೆ ಎಣಿಸ್ಲಮ್ಮ?
ಎಡಗಡೆ.
ಎಡಗಡೆಯಿಂದ ಸ್ಟಾರ್ಟ್ ಮಾಡ್ಬೇಕು. ಎಣ್ಸೋಣ? 0, 10, 20, 30, 40, 50, 60, 70, 80, 90. ಇಲ್ಲಿ ಅಲ್ಲ? ಏನ್ ಮಾಡಿದ್ದ ಈಗ? ಹಾ? ಅಳತೆ ಪಟ್ಟಿಯ ಸಹಾಯದಿಂದ ಆರ್ ಮತ್ತೆ ಆ 90 ಡಿಗ್ರಿ ನೇರದಾಗಿರೋ ಬಿಂದುವನ್ನ
ಅಷ್ಟು ಬರಲ್ಲ.
ಏನ್ ಮಾಡಿ? ಸೇರಿಸಿ. ಎಷ್ಟು ಡಿಗ್ರಿ ಇದೆ ಇದು? ಎಷ್ಟು ಡಿಗ್ರಿ?
4.4.
ಏ, ಕೋನ ಇದು?
ಸರ್, 90 ಡಿಗ್ರಿ.
90 degree sir. IP ಸಿಗ್ತಾ ಕ್ಯೂ ಬಿಂದು?
ಇಲ್ಲ ಸರ್.
ಇಲ್ಲ, ಕ್ಯೂ ಬಿಂದು ಇಲ್ಲೆಲ್ಲೋ ಇದೆ. ಎಲ್ಲಿದೆ?
4.5
5 ಸೆಂಟಿಮೀಟರ್ ದೂರದಲ್ಲಿದೆ. ಏನ್ ಬೇಕು ದೂರ ಅಳಿಯಕ್ಕೆ?
ಕೈವಾರ.
ಕೈವಾರ ತೆಗೆದುಕೊಂಡು 4.5 ಸೆಂಟಿಮೀಟರ್ ಅಳೀರಿ. ಅಥವಾ ನೀವು ಮೊದಲೇ ಅಳ್ದಿತ್ತು ಅಂದ್ರೆ, <clears throat> ಅಳತೆ ವ್ಯತ್ಯಾಸ ಆಗಿಲ್ಲ ಅಂದ್ರೆ ಅದನ್ನೇ ಇಟ್ಕೊಳ್ಳಿ. ಎಲ್ಲ ಇದನ್ನ ಆರನ್ನ ಕೇಂದ್ರ ಇಟ್ಕೊಂಡು 4.5 ಸೆಂಟಿಮೀಟರ್ ದೂರದಲ್ಲಿ ಎಲ್ಲಾ ಬಿಂದುಗಳನ್ನ ಸೇರಿಸ್ತಾ ಹೋಗಿ. ಆಗ ಏನ್ ಸಿಗುತ್ತೆ? ಕಂಸ ಸಿಗುತ್ತೆ. ಆ ಕಂಸ ಇದ್ರೆ ಕತ್ತರಿಸ್ಲಿ. ಕತ್ತರಿಸಿದ ಬಿಂದುವೆ ಕ್ಯೂ.
ಕ್ಯೂ.
ಓಕೆ, ಸೊ 4.5 ಸೆಂಟಿಮೀಟರ್ ದೂರದಲ್ಲಿದೆ ಅಲ್ವಾ?
Yes, sir.
Right sir, ಕುತ್ಕೊಳ್ಳಪ್ಪ Puneeth.
Yes, sir.
ಈಗ
ಸರ್, ಗೆರೆ ಎಳಿಬೇಕು ಸರ್.
ಯಾವ್ದನ್ನ ಸೇರಿಸ್ಬೇಕು?
PQ.
P ಮತ್ತೆ ಕ್ಯೂ ಅನ್ನ ಸೇರಿಸಿ. ಮತ್ತೆ ಕಂಸ ಸೇರಿಸಿರ್ಕೊಂಡ್ರಮ್ಮ. ಪಿ ಮತ್ತೆ ಕ್ಯೂ ಅನ್ನ, ಆ ಎರಡು ಬಿಂದುಗಳನ್ನು ಸೇರಿಸಿ. ಇದೆಷ್ಟು ಉದ್ದ ಇರುತ್ತೆ ಈಗ?
ಸರ್, 4.5 ಸೆಂಟಿಮೀಟರ್.
4.5 ಸೆಂಟಿಮೀಟರ್ ಇರುತ್ತೆ. ನೋಡಿ, ಅಳತೆ ವ್ಯತ್ಯಾಸ ಆಗಿಲ್ಲ, ಇದು ಹಂಗೆ ಇಟ್ಕೊಂಡಿದ್ದೀನಿ. ಸರಿ ಇದೆಯಲ್ಲ?
Yes sir.
Yes, okay. So ಹೀಗೆ ಅವರು ಹೇಳಿದಂತಹ ಅಳತೆಯ ಚೌಕವನ್ನ, ವರ್ಗವನ್ನ ಈ ರೀತಿಯಾಗಿ ರಚನೆ ಮಾಡ್ತೇವೆ. ಕಷ್ಟ ಅಂತ ಅನ್ಸುತ್ತಾ?
ಇಲ್ಲ ಸರ್.
ನಾನು ಇದೇ ರೀತಿ ಬೇರೆ ಬೇರೆ ಅಳತೆಗಳನ್ನ ಕೊಡ್ತಾನೆ. ಆ ಅಳತೆಗಳನ್ನು, ಕೋನಗಳನ್ನ, ಆ ಚೌಕಗಳನ್ನ ರಚನೆ ಮಾಡ್ತಾರಲ್ಲ.
Yes sir.
Okay.